ಓಂ ಅರಹಂ ನಮಃ. ಕಥಾ ಶ್ರವಣ ತೊಂಬತ್ತ ಒಂಬತ್ತು. ಈ ದಿನದ ಕಥೆಯ ಹೆಸರು ಪುಷ್ಪದಂತ ಆರ್ಯಿಕೆಯ ಕಥೆ. ಅಜಿತಾವರ್ತ ನಗರದ ರಾಜ ಪುಷ್ಪಚೂಲ. ಅವನ ಪಟ್ಟದ ರಾಣಿಯ ಹೆಸರು ಪುಷ್ಪದಂತೆ. ರಾಜನು ಸಂಸಾರದಿಂದ ವಿರಕ್ತನಾಗಿ ದಿಗಂಬರ ದೀಕ್ಷೆಯನ್ನು ಪಡೆದನು. ನೋಡು ನೋಡುತ್ತಿದ್ದಂತೆಯೇ ಪುಷ್ಪದಂತೆಯೂ ಸಹ ಆರಿಕ ಪ್ರಮುಖಳಾದ ಬ್ರಾಹ್ಮಿಳೆಯ ಹತ್ತಿರ ಆರಿಕ ದೀಕ್ಷೆಯನ್ನು ತೆಗೆದುಕೊಂಡಳು. ಆದರೆ ಅವಳಿಗೆ ತನ್ನ ರೂಪ ಸೌಭಾಗ್ಯ ಪಟ್ಟದ ರಾಣಿಯ ಪದವಿಯ ಅಹಂಕಾರ ಬಹಳವಾಗಿತ್ತು. ಆದ್ದರಿಂದಾಗಿ ಅವಳು ಅನ್ಯ ಆರಿಕೆಯರಿಗೆ ವಿನಯವನ್ನು ತೋರಿಸುತ್ತಾ ಇರಲಿಲ್ಲ ಮತ್ತು ಯಾರಿಗೂ ನಮಸ್ಕಾರವನ್ನು ಮಾಡುತ್ತಾ ಇರಲಿಲ್ಲ. ಸದಾ ತಾನು ಶ್ರೇಷ್ಠಳೆಂದು ತೋರಿಸಿ ಕುಳಿತುಕೊಳ್ಳುತ್ತಿದ್ದಳು. ತನ್ನ ಶರೀರಕ್ಕೆ ಸುಗಂಧಿತ ತೈಲಗಳನ್ನು ಸಿಂಪಡಿಸಿಕೊಳ್ಳುತ್ತಿದ್ದಳು. ಒಂದು ದಿನ ಗಣನಿ ಬ್ರಾಹ್ಮಿಳ ಆರಿಕೆಯು ಅವಳಿಗೆ ಬಹಳವಾಗಿ ತಿಳಿ ಹೇಳಿದರು. ನೋಡು, ಆರಿಕ ಪದವಿಯಲ್ಲಿ ಶರೀರವನ್ನು ಹೀಗೆ ಸಂಸ್ಕರಿಸಿಕೊಳ್ಳುವುದು ವರ್ಜಿತವಾಗಿದೆ ಮತ್ತು ನೀನು ಗುರು ಜನರಲ್ಲಿಯೂ ಆರಿಕೆಯರಲ್ಲಿಯೂ ವಿನಯವನ್ನು ತೋರಿಸಬೇಕಾಗಿ ಮುಂತಾದ ವಿಷಯಗಳನ್ನು ತಿಳಿ ಹೇಳಿದರು. ಆದರೆ ಪುಷ್ಪದಂತೆಯು ಮಾಯಾಚಾರದಿಂದ ಅಸತ್ಯ ವಚನವನ್ನು ಹೇಳಿದಳು. ನನ್ನ ಶರೀರದಿಂದ ನೈಸರ್ಗಿಕವಾಗಿ ಸುಗಂಧ ಹೊಮ್ಮುತ್ತದೆ, ನಾನು ಏನನ್ನೂ ಸಿಂಪಡಿಸಿಕೊಳ್ಳುವುದಿಲ್ಲ ಮುಂತಾದಾಗಿ ಹೇಳಿದಳು. ಈ ಮಾಯಾಚಾರದ ಜೊತೆಗೆ ಅವಳ ಮೃತ್ಯುವಾಯಿತು.
ಎಂದರೆ ಅವಳು ಕಡೆಯವರೆಗೂ ಮಾಯಾಚಾರವನ್ನು ಬಿಡಲಿಲ್ಲ. ಅದರ ಫಲಸ್ವರೂಪವಾಗಿ ಅವಳು ಚಂಪಾಪುರಿಯ ಶೆಟ್ಟಿ ಸಾಗರದತ್ತನಲ್ಲಿ ದುರ್ಗಂಧಿತ ಮುಖವುಳ್ಳ ದಾಸಿಯಾಗಿ ಹುಟ್ಟಿದಳು. ಎಲ್ಲರಿಗೂ ಜಯ ಜಿನೇಂದ್ರ.